ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
Adhva Tvಗೆ ಸ್ವಾಗತ. ಹಿಂದೂ ಮಹಾಗಣಪತಿ ಅದ್ದೂರಿ ವಿಸರ್ಜನಾ ಮಹೋತ್ಸವ ಇವತ್ತು ತುಮಕೂರಿನಲ್ಲಿ ಅತ್ಯಂತ ಅದ್ದೂರಿಯಾಗಿ ಭರ್ಜರಿಯಾಗಿ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಸುಮಾರು 15,000ಕ್ಕೂ ಹೆಚ್ಚು ಗಣೇಶ ಭಕ್ತರು, ಹಿಂದೂ ಕಾರ್ಯಕರ್ತರು, ಹಿಂದೂ ಸಮಾಜ ಏನು ಇವತ್ತು ಈ ಶೋಭಾಯಾತ್ರೆ ಮೆರವಣಿಗೆಯಲ್ಲಿ ಭಾಗವಹಿಸಿದೆ. ನಿಜ ನೀವು ಕಾಣಬಹುದು, ಇಲ್ಲಿ ತುಮಕೂರಿನ ಬಸ್ ಸ್ಟ್ಯಾಂಡ್ ಮುಂಭಾಗ ಸುಮಾರು ಒಂದು 10,000ಕ್ಕೂ ಹೆಚ್ಚು ಅದ್ದೂರಿ ಗಣೇಶ ವಿಸರ್ಜನೆ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಹರ್ಷೋದ್ಗಾರ, ಆನಂದ, ಒಂದು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಕಾಣ್ಬೋದು ನೀವು. ಮತ್ತು ಎಲ್ಲಾ ರೀತಿಯಾದಂತಹ ಸ್ತಬ್ಧ ಚಿತ್ರಗಳನ್ನು ಸಹ ಈ ಒಂದು ಮೆರವಣಿಗೆಯಲ್ಲಿ ನೀವು ಕಾಣಬಹುದು. ನೋಡಿ, ಯುವಕರ ಒಂದು ಉತ್ಸಾಹ ಮುಗಿಲು ಮುಟ್ಟಿದೆ. ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಯಾಕಂದ್ರೆ ವರ್ಷಕ್ಕೆ ಒಂದು ಸಲ ಗಣೇಶ ಹಬ್ಬ ಬರೋದು. ಈ ಗಣೇಶ ಹಬ್ಬಕ್ಕೆ ಹಿಂದೂ ಸಮಾಜ, ಹಿಂದೂ ಯುವಕರು ಒಟ್ಟಿಗೆ ಸೇರಿ ಆಚರಿಸ್ತಕ್ಕಂಥ ಒಂದು ಸಂಭ್ರಮ, ಒಂದು ಗಣೇಶ ಚತುರ್ಥಿ, ಗಣೇಶೋತ್ಸವ ತುಮಕೂರಿನಲ್ಲಂತೂ ಸಖತ್ತಾಗಿದೆ ರೀ. ತುಮಕೂರಲ್ಲಿ ಸಖತ್ತಾಗಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಒಂದು ವಿಸರ್ಜನಾ ಮಹೋತ್ಸವ. ಸಾಕ್ ಬಾರೋ. ಯುವಕರಂತೂ ಅತ್ಯಂತ ಸಂಭ್ರಮದಿಂದ, ಉತ್ಸಾಹದಿಂದ ಈ ಗಣೇಶ ವಿಸರ್ಜನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಒಂದು ದೇವರ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರೆ. ಇದೇ ರೀತಿ ಒಗ್ಗಟ್ಟು, ಇದೇ ರೀತಿ ಸಂಭ್ರಮಾಚರಣೆ ಪ್ರತಿ ವರ್ಷ ನಡೆಯಲಿ ಅಂತ ಭಗವಂತನಲ್ಲಿ ಆಶಿಸೋಣ.
ಜೈ ಗಣೇಶ! ಶ್ರೀ ಶ್ರೀ ವಿದ್ಯಾ ಗಣಪತಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೂಪರ್ ಆಗಿದೆ.
ಕಾರಣ ಏನ್ ಸರ್?
ಹೆಂಗಿದೆ ಸೆಲೆಬ್ರೇಷನ್?
ಫುಲ್ ಜೋರು. ತುಮಕೂರು ಹಿಂದೂ ಮಹಾಗಣಪತಿ ಫುಲ್ ಜೋರ್. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಏನ್ ಯುವಕರು ಅತ್ಯಂತ ಉತ್ಸಾಹದಿಂದ ಇಡೀ ತುಮಕೂರು ಬೀದಿ ಬೀದಿಯಲ್ಲಿ, ಪ್ರತಿಯೊಂದು ರಸ್ತೆಯಲ್ಲಿ ಗಣಪತಿ ಭಕ್ತರು ಅತ್ಯಂತ ವಿಜೃಂಭಣೆಯಿಂದ ವರ್ಷಕ್ಕೊಂದ್ಸಲ ಹಬ್ಬ ಬರೋದು ಅತ್ಯಂತ ಸಂಭ್ರಮದಿಂದ ಇದು ಮಾಡ್ತಾ ಇದ್ದಾರೆ. ತುಂಬಾ ಖುಷಿಯಿಂದ.
ಜಾಲಿ ಜಾಲಿ, ಎಲ್ಲ ಜಾಲಿ, ಎಲ್ಲ ಜಾಲಿ. ಜೈ ಗಣೇಶ.
ಗಣಪತಿ
ನಾವೆಲ್ಲ ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ. ಜ್ಯೂಸ್ ಕುಡಿತೀಯಾ? ಜ್ಯೂಸ್, ಜ್ಯೂಸ್ ಕುಡಿತೀಯಾ? ಜ್ಯೂಸ್ ಕುಡಿತೀಯಾ? ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್!